ಅವರು ನನ್ನತ್ತ ಧಾವಿಸಿದರು, ಅವರ ಗನ್ ನನ್ನ ಹೃದಯದ ಮೇಲೆ ನೆಲಸಮವಾಯಿತು. ಆದರೆ ನಾನು ಟ್ರಿಗರ್ನಲ್ಲಿ ವೇಗವಾಗಿದ್ದೆ. ಅವನನ್ನು ಮೊದಲು ನೋಡಿದ್ದೀರಾ? ಪೊಲೀಸ್ ಸಾರ್ಜೆಂಟ್ ಕೇಳಿದರು. ಎಂದಿಗೂ ಇಲ್ಲ. ಅವನ ಗುರುತಿನ ಬಗ್ಗೆ ನನ್ನ ಊಹೆಯು ನಾನು ನೋಡಿದ ಪತ್ರಿಕಾ ಚಿತ್ರಗಳನ್ನು ಆಧರಿಸಿದೆ. ಗೋಶ್, ಮಿಸ್ಟರ್ ಕ್ಯಾಂಬರ್ಟನ್, ವರದಿಗಾರರಲ್ಲಿ ಒಬ್ಬರು ಮಬ್ಬುಗೊಳಿಸಿದರು. ನೀವು ಇಪ್ಪತ್ತೈದು ಸಾವಿರ ಡಾಲರ್ ಬಹುಮಾನವನ್ನು ಪಡೆಯುತ್ತೀರಿ. ಅದು ಹಾಗೆ. ನಾನು ಅದರ ಬಗ್ಗೆ ಯೋಚಿಸಿರಲಿಲ್ಲ. ನಾನು ಕೇವಲ ನನ್ನ ಜೀವ ಮತ್ತು ಆಸ್ತಿಯನ್ನು ರಕ್ಷಿಸಲು ಪ್ರಯತ್ನಿಸುತ್ತಿದ್ದೆ. ಬಹುಶಃ ಸಮಾಜದಲ್ಲಿ ಅಪಾಯಕಾರಿ ಕೊಲೆಗಾರನನ್ನು ತೊಡೆದುಹಾಕಲು ನಾನು ಸ್ವಲ್ಪ ಪ್ರತಿಫಲವನ್ನು ಪಡೆಯಲು ಅರ್ಹನಾಗಿದ್ದೇನೆ ಎಂದು ನಾನು ಒಪ್ಪಿಕೊಳ್ಳುತ್ತೇನೆ. ತನ್ನ ಬಗ್ಗೆ ತುಂಬಾ ಸಂತೋಷಪಟ್ಟ ವಕೀಲರು ನಂತರ ಅಸಂಖ್ಯಾತ ವೃತ್ತಪತ್ರಿಕೆ ಛಾಯಾಚಿತ್ರಗಳಿಗೆ ಪೋಸ್ ನೀಡಿದರು. ಅವನು ತನ್ನ ಗನ್ ಅನ್ನು ಕ್ಯಾಮೆರಾದತ್ತ ತೋರಿಸುತ್ತಾ, ಗೋಡೆ ಸುರಕ್ಷಿತ ಕಡೆಗೆ ತನ್ನ ಬೆರಳನ್ನು ತೋರಿಸುತ್ತಾ, ಸಾರ್ಜೆಂಟ್ನೊಂದಿಗೆ ಕೈಕುಲುಕಿದನು, ಹೋಟೆಲ್ ಮ್ಯಾನೇಜರ್ನೊಂದಿಗೆ ಹಸ್ತಲಾಘವ ಮಾಡಿದನು, ಬೆಲ್ಹಾಪ್ಗಳೊಂದಿಗೆ, ಚೇಂಬರ್ ಮೇಡ್ಗಳೊಂದಿಗೆ, ಅವನ ಸತ್ತ ಬಲಿಪಶುವನ್ನು ಹೊರತುಪಡಿಸಿ ಬಹುತೇಕ ಎಲ್ಲರೂ. ದೊಡ್ಡ ಆಟದ ಬೇಟೆಗಾರನ ರೀತಿಯಲ್ಲಿ ಶವದ ಮೇಲೆ ಒಂದು ಪಾದವನ್ನು ಇಟ್ಟು ನಿಲ್ಲಬೇಕೆಂದು ಬಯಸಿದವರ ಕೋರಿಕೆಯನ್ನು ಮಾತ್ರ ಅವರು ಸ್ವಇಚ್ಛೆಯಿಂದ ನಿರಾಕರಿಸುವ ಮೂಲಕ ಕ್ಯಾಮರಾಮನ್ಗಳನ್ನು ನಿರ್ಬಂಧಿಸಿದರು. ಇದು ಅವರ ಘನತೆಗೆ ಕಡಿಮೆಯಾಗಿದೆ ಎಂದು ವಕೀಲರು ಘೋಷಿಸಿದರು. ಮುಂಜಾನೆಯ ಸ್ವಲ್ಪ ಸಮಯದ ಮೊದಲು ಕತ್ತಲೆಯ ತನಕ ಅವನು ಒಬ್ಬಂಟಿಯಾಗಿರಲಿಲ್ಲ. ಉತ್ಸುಕತೆಯಿಂದ ಅವನು ತನ್ನ ಟೆಲಿಫೋನ್ ಡೈರೆಕ್ಟರಿಯ ಎಲೆಗಳನ್ನು ತಿರುಗಿಸಿ, ಐಡಿಯಲ್ ಶೂ ರಿಪೇರಿ ಅಂಗಡಿಯ ವಿಳಾಸವನ್ನು ಹುಡುಕಿದನು. ಇಲ್ಲಿ ಅದು ಆರುನೂರ ತೊಂಬತ್ತೆರಡು ಎಲ್ವೆಲ್ ಕೋರ್ಟ್ ಆಗಿತ್ತು. ನಾಲ್ಕು ಬ್ಲಾಕ್ಗಳಿಗಿಂತ ಕಡಿಮೆ ದೂರ. ಅವನು ತನ್ನ ಜೇಬಿನಲ್ಲಿದ್ದ ರಿವಾಲ್ವರ್ಗಳನ್ನು ತಟ್ಟಿ, ತನ್ನ ಬ್ಯೂರೋದಿಂದ ಎಲೆಕ್ಟ್ರಿಕ್ ಟಾರ್ಚ್ ತೆಗೆದುಕೊಂಡು, ತನ್ನ ಟೋಪಿಯನ್ನು ಹಾಕಿಕೊಂಡು ಹೊರಗೆ ಹೋದನು, ಕಟ್ಟಡವನ್ನು ಹಿಂದಿನ ಮೆಟ್ಟಿಲುಗಳಿಂದ ಬಿಟ್ಟನು. ಕ್ಲಾರ್ಕ್ ಮತ್ತು ಬ್ರಾಡ್ವೇಯ ಪ್ರಕಾಶಮಾನವಾಗಿ ಬೆಳಗಿದ ಮೂಲೆಯಿಂದ ಕೆಲವೇ ಬ್ಲಾಕ್ಗಳಿದ್ದರೂ, ಎಲ್ವೆಲ್ ಕೋರ್ಟ್ ನಿರುತ್ಸಾಹದ, ಚೌಕಟ್ಟಿನ ಗುಡಿಸಲುಗಳ ಕಳಪೆ ಸಣ್ಣ ಪಕ್ಕದ ಬೀದಿಯಾಗಿತ್ತು. ಇವುಗಳಲ್ಲಿ ಆರುನೂರ ತೊಂಬತ್ತೆರಡನೇ ಸಂಖ್ಯೆಯು ಮುಂಬಾಗಿಲಿನ ಗಾಜಿನ ಮೇಲೆ "ಶೂ ರಿಪೇರಿ" ಎಂದು ಒಟ್ಟಾಗಿ ಬರೆದಿತ್ತು. ಇದು ನೂರು ಸಾವಿರ ಡಾಲರ್ ನಗದು ಠೇವಣಿ ಎಂದು ನೀವು ಅನುಮಾನಿಸುವ ಸ್ಥಳವಲ್ಲ. ಆದಾಗ್ಯೂ, ಕ್ಯಾಂಬರ್ಟನ್ ಅವರು ಈ ಮೊತ್ತವನ್ನು ಕಂಡುಕೊಳ್ಳುತ್ತಾರೆ ಎಂದು ವಿಶ್ವಾಸ ಹೊಂದಿದ್ದರು. ಅವರು ತಮ್ಮ ವಂಚಕರನ್ನು ತಿಳಿದಿದ್ದರು ಮತ್ತು ಡೆರ್ನಾಕ್ ಅವರನ್ನು ಅವರು ಸರಳ ವ್ಯಕ್ತಿ ಎಂದು ಸರಿಯಾಗಿ ನಿರ್ಣಯಿಸಿದ್ದರು. ಮೂರ್ಖನು ಬಾಗಿಲಿಗೆ ಮಾಡರ್ನ್ ಬೀಗವನ್ನು ಸಹ ಹಾಕಿರಲಿಲ್ಲ. ಕ್ಯಾಂಬರ್ಟನ್ನ ಅಸ್ಥಿಪಂಜರದ ಕೀಲಿಯು ಅದನ್ನು ಸುಲಭವಾಗಿ ತೆರೆಯಿತು. ಒಳಗೆ, ದೂರದ ಬೀದಿ ದೀಪದ ದುರ್ಬಲಗೊಂಡ ಕಿರಣಗಳು ಮಂದ ಮತ್ತು ವಿಸ್ಮಯಕಾರಿ ಬೆಳಕನ್ನು ಬಿತ್ತರಿಸಲು ಸಾಕಷ್ಟು ಕಠೋರವಾದ ಮುಂಭಾಗದ ಕಿಟಕಿಗಳನ್ನು ತೂರಿಕೊಂಡಿರುವುದನ್ನು ಅವರು ಗಮನಿಸಿದರು, ಯಂತ್ರೋಪಕರಣಗಳು ಮತ್ತು ಪೀಠೋಪಕರಣಗಳ ಮೂಲಕ ವಿಡಂಬನಾತ್ಮಕ ಮತ್ತು ದಾರಿತಪ್ಪಿಸುವ ನೆರಳುಗಳನ್ನು ಬಿತ್ತರಿಸುತ್ತವೆ.
ಅಂದುಕೊಂಡು ಮುಂದೆ ಹೆಜ್ಜೆ ಹಾಕಿದೆ. ಅವನ ಮೊಣಕಾಲು ಕತ್ತಲೆಯಲ್ಲಿ ಏನನ್ನೋ ಎದುರಿಸಿತು. ಏನೋ ಒಂದು ಹಿಸ್ಸಿಂಗ್ ಉಗುಳುವ ಶಬ್ದದೊಂದಿಗೆ ಗಾಳಿಯ ಮೂಲಕ ಚಿಮ್ಮಿತು. ಎರಡು ಹಳದಿ ಕಣ್ಣುಗಳು ಅವನತ್ತ ತೀವ್ರವಾಗಿ ಹೊಳೆಯುತ್ತಿದ್ದವು. ಅವನು ಅದರ ಮೇಲೆ ತನ್ನ ಟಾರ್ಚ್ ಅನ್ನು ಬೆಳಗಿಸಿದನು ಮತ್ತು ಪ್ರಜ್ವಲಿಸುತ್ತಿರುವಾಗ ಅದರ ಬೆನ್ನನ್ನು ಕಮಾನು ಮಾಡಿದ ಬೆಕ್ಕನ್ನು ತನ್ನ ಉಸಿರಾಟದ ಕೆಳಗೆ ಶಪಿಸಿದನು. ಅವನು ತನ್ನ ಬೇರಿಂಗ್ಗಳನ್ನು ಪಡೆಯಲು ಕೋಣೆಯ ಸುತ್ತಲೂ ಕಿರಣವನ್ನು ಎಸೆದನು. ಅಂಗಡಿಯ ಹಿಂಭಾಗದಲ್ಲಿ ಬಾಗಿಲು ಇತ್ತು. ಕ್ಯಾಂಬರ್ಟನ್ ಅವರು ಬೆಳಕನ್ನು ಹೊರಹಾಕಿದಾಗ ಅದನ್ನು ಆತಂಕದಿಂದ ಪರಿಗಣಿಸಿದರು. ಡೆರ್ನಾಕ್ ಪ್ರಕಾರ, ಕೆಲವೊಮ್ಮೆ ಅಂಗಡಿಯ ಹಿಂಭಾಗದಲ್ಲಿ ಮಲಗಿದ್ದ ಹಳೆಯ ಮಿಲ್ಲರ್ ಹಿಂತಿರುಗಿದ್ದರೆ, ವಕೀಲರು ಲೂಟಿಗಾಗಿ ಹುಡುಕುವ ಮೊದಲು ಆ ಹಿಂದಿನ ಕೋಣೆಯನ್ನು ನೋಡಲು ನಿರ್ಧರಿಸಿದರು. ಟಿಪ್ಟೋ ಮುಂದೆ, ಅವನು ತನ್ನ ಕೈಯನ್ನು ಬಾಗಿಲಿನ ಗುಬ್ಬಿಯ ಮೇಲೆ ಇಟ್ಟನು. ಅವನು ನಿಧಾನವಾಗಿ ಮತ್ತು ಮೌನವಾಗಿ ಅದನ್ನು ತಿರುಗಿಸಿದಾಗ, ವಿಚಿತ್ರವಾದ ಭಯ ಅವನನ್ನು ಆವರಿಸಿತು. ಇದು ಅಸಾಮಾನ್ಯವಾಗಿತ್ತು, ಏಕೆಂದರೆ ಅವನು ಜಗತ್ತಿನಲ್ಲಿ ಅತ್ಯಂತ ಧೈರ್ಯಶಾಲಿ ವ್ಯಕ್ತಿಯಾಗದಿದ್ದರೂ, ಅವನು ಖಂಡಿತವಾಗಿಯೂ ಕತ್ತಲೆಯಿಂದ ಮತ್ತು ಬೆಕ್ಕಿನ ಕೋಪದಿಂದ ಹೊಳೆಯುವ ಕಣ್ಣುಗಳಿಂದ ಭಯಪಡುವವನಲ್ಲ. ಭಯೋತ್ಪಾದನೆಯ ಸ್ಪರ್ಶವು ಯಾವುದೋ ಕಾರಣದಿಂದ ಉಂಟಾಗುತ್ತದೆ, ಅವನಿಗೆ ಏನೆಂದು ತಿಳಿದಿರಲಿಲ್ಲ. ಇದು ಅವನಿಗೆ ಕೋಪ ತರಿಸಿತು. ಅವನು ತನ್ನ ಎಚ್ಚರಿಕೆಯನ್ನು ಮರೆತು ಬಾಗಿಲು ತೆರೆದನು. ಒಂದು ಹಿಮಾವೃತ ಕರಡು ಅವನನ್ನು ಸುತ್ತುವರಿಯಿತು, ಅವನನ್ನು ಸಂಪೂರ್ಣವಾಗಿ ಆವರಿಸಿತು. ಅವನು ತೀವ್ರವಾದ ಚಳಿಯಿಂದ ನಡುಗಿದನು. ಇದರಲ್ಲೂ ಏನೋ ತಪ್ಪಾಗಿದೆ, ಬೆಚ್ಚನೆಯ ಮೇಲೆ ಈ ಚಳಿ. ಜುಲೈ ರಾತ್ರಿ. ಅವನು ಕೋಣೆಯೊಳಗೆ ನೋಡುತ್ತಿರುವಾಗ ಅವನ ಕೊಬ್ಬಿನ ಮಾಂಸದ ನಡುಗುವಿಕೆಯನ್ನು ನಿಲ್ಲಿಸಲು ಅವನ ಎಲ್ಲಾ ಇಚ್ಛಾಶಕ್ತಿಯ ಅಗತ್ಯವಿತ್ತು, ಅದು ಇತರಕ್ಕಿಂತ ಉತ್ತಮವಾಗಿ ಬೆಳಗಿತು. ಕಿಟಕಿಯ ಮೂಲಕ ಹರಿದ ಬೆಳಕು ಪಕ್ಕದ ಮನೆಯ ಹಿಂಬದಿಯ ವರಾಂಡದ ಬೆಳಕಿನಿಂದ ಬಂದಿತು. ಕೋಣೆಯನ್ನು ಗುಡಿಸುವ ಕ್ಯಾಂಬರ್ಟನ್ನ ನರಗಳ ಪರಿಶೀಲನೆಯು ಸ್ಥಗಿತಗೊಂಡಿತು ಮತ್ತು ಕತ್ತಲೆಯ ಮೂಲೆಯಲ್ಲಿರುವ ವಸ್ತುವಿನಿಂದ ಹಿಡಿದಿತ್ತು. ಅದು ಮಂಚದ ಮೇಲೆ ಮಲಗಿರುವ ವ್ಯಕ್ತಿಯ ಆಕೃತಿ ಎಂದು ತೋರುತ್ತದೆ. ಆದ್ದರಿಂದ, ಆ ಮುದುಕ ಚಮ್ಮಾರ ಮಿಲ್ಲರ್ ಇಲ್ಲಿ ಕುಡಿತದ ಅಮಲಿನಲ್ಲಿ ಮಲಗಲು ಬಂದಿದ್ದ. ಆದರೆ ಕ್ಯಾಂಬರ್ಟನ್ನ ಮೂಗಿನ ಹೊಳ್ಳೆಗಳನ್ನು ಆಕ್ರಮಿಸಿದ ವಾಸನೆಯು ಆಲ್ಕೋಹಾಲ್ ಆಗಿರಲಿಲ್ಲ. ಇದು ಸಮಾನವಾಗಿ ಪರಿಚಿತವಾದ ಯಾವುದೋ, ಇಲ್ಲಿ ಸೇರದ ಕೆಲವು ವಿಷಯವಾಗಿತ್ತು. ತನ್ನ ಮೂಗಿನ ಹೊಳ್ಳೆಗಳನ್ನು ತೆರವುಗೊಳಿಸಲು ಸ್ನಿಫ್ ಮಾಡುತ್ತಾ ಮತ್ತು ಅದೇ ಸಮಯದಲ್ಲಿ ತನ್ನ ರಿವಾಲ್ವರ್ ಅನ್ನು ದೃಢವಾಗಿ ಹಿಡಿದುಕೊಳ್ಳುತ್ತಾ, ಕ್ಯಾಂಬರ್ಟನ್ ಮರುಕಳಿಸುವ ರೂಪದ ಕಡೆಗೆ ಸ್ಲಿಂಕ್ ಮಾಡಲು ಪ್ರಾರಂಭಿಸಿದನು, ನಂತರ ನಿಶ್ಚಲವಾಗಿ ನಿಂತನು, ಭಯದಿಂದ ಅಗಲವಾದ ಕಣ್ಣುಗಳು. ಮಂಚದ ಮೇಲಿನ ಆಕೃತಿ ಎದ್ದು ಕುಳಿತಿತ್ತು, ಮತ್ತು ಅದು ಮುದುಕನ ಆಕೃತಿಯಲ್ಲ. ಇದು ಅಮೆರಿಕದ ಸಾರ್ವಜನಿಕ ಶತ್ರು ನಂಬರ್ ಒನ್ ಟೋನಿ ಡೆರ್ನಾಕ್ನ ಹಸ್ಕಿ, ಅಗಲವಾದ ಭುಜದ ವ್ಯಕ್ತಿ. ಟೋನಿ ಡೆರ್ನಾಕ್ ಈ ಕ್ಷಣದಲ್ಲಿ ಅವರ ಶವವನ್ನು ಕೌಂಟಿ ಮೋರ್ಗ್ನಲ್ಲಿ ಸ್ಲ್ಯಾಬ್ನಲ್ಲಿ ವಿಸ್ತರಿಸಬೇಕು, ಎದ್ದು ಕುಳಿತಿದ್ದರು. ಆಕೃತಿಯ ಮುಖವು ಹಸಿರು ಬಣ್ಣದ ಫಾಸ್ಫೊರೆಸೆಂಟ್ ಬೆಳಕಿನಿಂದ ಮಿನುಗುತ್ತಿರುವಂತೆ ತೋರುತ್ತಿತ್ತು, ಗಾಬರಿಗೊಂಡ ವಕೀಲರನ್ನು ನಿರ್ದೇಶಿಸಿದ ವಿಲಿಪೆಂಡಿಂಗ್ ಲೀರ್ ಅನ್ನು ಹೆಚ್ಚು ಭಯಾನಕಗೊಳಿಸಿತು. ಮುಖದ ಹಣೆಯಲ್ಲಿ ಗುಂಡಿನ ರಂಧ್ರವಿತ್ತು, ಮತ್ತು ಕ್ಯಾಂಬರ್ಟನ್ನ ಮೆದುಳಿನಲ್ಲಿ ಹರಿದಾಡುತ್ತಿದ್ದ ವಾಸನೆಯು ಸುಟ್ಟ ಗನ್ಪೌಡರ್ನ ವಾಸನೆ.
ಅವನ ದುಂಡಗಿನ ಮುಖ ಬಿಳಿ ಬಣ್ಣಕ್ಕೆ ತಿರುಗಿತು. ಅವರ ಕಣ್ಣುಗಳು ಬಹುತೇಕ ದಪ್ಪ, ತಿರುಳಿರುವ ಚೀಲಗಳಿಂದ ಹೊರಬಂದವು. ಅವನು ತನ್ನ ತುಟಿಗಳನ್ನು ಸರಿಸಿದನು, ಆದರೆ ಶಬ್ದವನ್ನು ಉಚ್ಚರಿಸಲು ಸಾಧ್ಯವಾಗಲಿಲ್ಲ. ನೀನು, ಅವನು ಕೊನೆಗೆ ಕೂಗಲು ಯಶಸ್ವಿಯಾದನು, ನೀನು ಯಾಕೆ, ಡ್ಯಾಮ್ you, ಡೆರ್ನಾಕ್, ನಾನು ನಿನ್ನನ್ನು ಒಮ್ಮೆ ಕೊಂದಿದ್ದೇನೆ ಮತ್ತು ನಾನು ನಿನ್ನನ್ನು ಮತ್ತೆ ಕೊಲ್ಲುತ್ತೇನೆ. ಅವನು ತನ್ನ ಪಿಸ್ತೂಲನ್ನು ಪ್ರೇಕ್ಷಣೀಯತ್ತ ಗುರಿಯಿಟ್ಟುಕೊಂಡನು. ಬಂದೂಕು ಮತ್ತೆ ಮತ್ತೆ ಘರ್ಜಿಸುತ್ತಿದ್ದಂತೆ ಗುಡಿಸಲು ಅಲುಗಾಡಿದಂತೆ ಕಾಣುತ್ತಿತ್ತು. ಗುಂಡೇಟಿನ ಮೊರೆತ ಆ ಆಕೃತಿಯ ಮೂಲಕ ನೇರವಾಗಿ ಚುಚ್ಚುತ್ತಿರುವಂತೆ ತೋರುತ್ತಿತ್ತು. ಅದು ಮಂಚದಿಂದ ನಿಧಾನವಾಗಿ ಮೇಲಕ್ಕೆತ್ತಿತು ಮತ್ತು ಪಟ್ಟುಬಿಡದೆ ಕ್ಯಾಂಬರ್ಟನ್ ಕಡೆಗೆ ಹೆಜ್ಜೆ ಹಾಕಿತು. ವಕೀಲರು ಅದರಿಂದ ಹಿಂದೆ ಸರಿದರು, ಹತಾಶವಾಗಿ ಗುಂಡು ಹಾರಿಸಿದರು. ಎಷ್ಟು ಪ್ರಯತ್ನಿಸಿದರೂ ತಿರುಗಿ ಓಡಲು ಸಾಧ್ಯವಾಗಲಿಲ್ಲ. ಸಂಮೋಹನದ ಸ್ಥಿರತೆಯಿಂದ ಅವನತ್ತ ನೋಡುತ್ತಿರುವ ಕಣ್ಣುಗಳು ಅದೃಶ್ಯ ಬ್ಯಾಂಡ್ಗಳಿಂದ ತನ್ನದೇ ಆದದನ್ನು ಬಿಗಿಗೊಳಿಸಿದಂತೆ ತೋರುತ್ತಿದೆ, ಇನ್ನೊಬ್ಬರು ಮುಂದೆ ಹೆಜ್ಜೆ ಹಾಕುವಷ್ಟು ಮಾತ್ರ ಹಿಂದಕ್ಕೆ ಹೆಜ್ಜೆ ಹಾಕಲು ಅವನಿಗೆ ಅನುಮತಿ ನೀಡಿತು. ಹುಚ್ಚುಚ್ಚಾಗಿ ಅಳುತ್ತಾ, ಕ್ಯಾಂಬರ್ಟನ್ ತನ್ನ ಇನ್ನೊಂದು ಗನ್ ಅನ್ನು ಹೊರತೆಗೆದನು ಮತ್ತು ಅದರ ವಿಷಯಗಳನ್ನು ಕ್ರೋಧದಲ್ಲಿ ಖಾಲಿ ಮಾಡಿದನು. ಸ್ವಯಂಚಾಲಿತವಾಗಿ ಅವನ ಸೆಳೆತ ಬೆರಳುಗಳು ಖಾಲಿಯಾದ ಆಯುಧಗಳ ಪ್ರಚೋದಕಗಳಲ್ಲಿ ಜರ್ಕ್ ಆಗುತ್ತವೆ, ಅವುಗಳನ್ನು ನಿರರ್ಥಕವಾಗಿ ಕ್ಲಿಕ್ ಮಾಡುತ್ತವೆ. ಪೊಲೀಸ್ ಸ್ಕ್ವಾಡ್ ಕಾರ್ ಸಿಬ್ಬಂದಿ ಅವನನ್ನು ಕಂಡುಕೊಂಡ ಮಾರ್ಗವಾಗಿತ್ತು, ಮೂರ್ಖತನದಿಂದ ಎರಡು ಖಾಲಿ ಗನ್ಗಳ ಟ್ರಿಗ್ಗರ್ಗಳನ್ನು ಕ್ಲಿಕ್ ಮಾಡಿತು. ಗುಂಡಿನ ದಾಳಿಯು ನೆರೆಹೊರೆಯವರನ್ನು ಕೆರಳಿಸಿತು ಮತ್ತು ಮೊದಲ ಬಂದೂಕಿನ ಮೊದಲ ಕ್ರ್ಯಾಕ್ನ ಮೂರು ನಿಮಿಷಗಳಲ್ಲಿ ಆರುನೂರ ತೊಂಬತ್ತೆರಡನೇ ಸಂಖ್ಯೆಗೆ ಕಾರು ತಂದಿತು. ಹಳೆಯ ಫ್ರೆಡ್ ಮಿಲ್ಲರ್ನ ನಿರ್ಜೀವ ದೇಹವು, ವಕೀಲರ ಪಿಸ್ತೂಲ್ಗಳಿಂದ ಗುಂಡುಗಳಿಂದ ತುಂಬಿತ್ತು, ಹಾಸಿಗೆಯ ಮೇಲೆ ಮಲಗಿತ್ತು. ಪೊಲೀಸರು ನೋಡಿದ್ದು ಇಷ್ಟೇ, ಮತ್ತು ಹಿಂದೊಮ್ಮೆ ಸುಪ್ರಸಿದ್ಧ criminal attorney Horace G. Camberton ಆಗಿದ್ದ ಜೊಲ್ಲು ಸುರಿಸುತ್ತಿರುವ ಹುಚ್ಚ, ರಿವಾಲ್ವರ್ ಟ್ರಿಗ್ಗರ್ಗಳನ್ನು ಆಟೋಮ್ಯಾಟನ್ನಂತೆ ಒತ್ತಿ. ವಯಸ್ಸಾದ ಶೂ ತಯಾರಕನ ಕೊಲೆಗಾಗಿ ಅವನು ಎಂದಿಗೂ ಪ್ರಯತ್ನಿಸಲ್ಪಡುವ ಸಾಧ್ಯತೆಯಿಲ್ಲ, ಏಕೆಂದರೆ ಅವನು ಏನು ಮಾಡಿದ್ದಾನೆಂದು ಅವನು ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಂದು ತೋರುತ್ತದೆ. ಕ್ರಿಮಿನಲ್ ಹುಚ್ಚನಿಗೆ ಆಶ್ರಯದಲ್ಲಿ, ಅವನು ತನ್ನ ಸೆಲ್ನಲ್ಲಿ ಕೂತುಕೊಳ್ಳುತ್ತಾನೆ, ಅವನು ಮತ್ತು ಡೆರ್ನಾಕ್ ಮಾತ್ರ ಆರುನೂರ ತೊಂಬತ್ತೆರಡನೇ ಸಂಖ್ಯೆಯ ಹಿಂಭಾಗದ ಕೋಣೆಯಲ್ಲಿ ವಾಸಿಸುತ್ತಿದ್ದಾರೆ ಎಂದು ಒತ್ತಾಯಿಸುತ್ತಾನೆ. ಮುರಿದ ವಕೀಲರನ್ನು ಭೇಟಿ ಮಾಡಲು ಕೆಲವೇ ಜನರಿಗೆ ಅನುಮತಿ ಇದೆ. ಹಾಗೆ ಮಾಡಲು ಕಡಿಮೆ ಕಾಳಜಿ, ಏಕೆಂದರೆ, ಅಧಿಕಾರಿಗಳು ವಿವರಿಸಿದಂತೆ, ಮಧ್ಯಂತರದಲ್ಲಿ ಅವನ ಮುಖದ ಮೇಲೆ ಹರಿದಾಡುವ ಹುಚ್ಚು ಭಯವು ಎಷ್ಟು ಭೀಕರವಾಗಿರುತ್ತದೆ ಎಂದರೆ ಅತ್ಯಂತ ಗಟ್ಟಿಯಾದ ವೀಕ್ಷಕರು ಅದನ್ನು ನೋಡಿದಾಗ ನಡುಗುತ್ತಾರೆ. ಮಧ್ಯಂತರಗಳು ಹೆಚ್ಚು ಹೆಚ್ಚು ಆಗುತ್ತಿವೆ. ಮತ್ತು ಈ ಮಧ್ಯಂತರಗಳಲ್ಲಿ ಅವನು ಅನುಭವಿಸುವ ಸ್ಪಷ್ಟವಾದ ಸಂಕಟವು ಶಾಶ್ವತ.